ಸರ್ಕಾರ ಮೂಡ ಹಗರಣ ಮತ್ತು ವಾಲ್ಮೀಕಿ ಪ್ರಾಧಿಕಾರದ ಹಗರಣದಿಂದ ತತ್ತರಿಸಿ ಹೋಗಿದೆ, ಅದರಲ್ಲಿ ತತ್ತರಿಸಿ ಹೋಗಿದೆ. ನಾನು ಕ್ಲಿಪ್ಪಿಂಗ್ಸ್ ನೋಡ್ತಾ ನನಗೆ ನನಗೆ ಭಾಸ ಆಗಿದ್ದೇನಪ್ಪ ಅಂದರೆ, ಮುಖ್ಯಮಂತ್ರಿಗಳು ಏಕಾಂಗಿ ಆಗ್ತಾ ಇದ್ದಾರೆ, ಬೆದರಿದ್ದಾರೆ, ಹೆದರಿದ್ದಾರೆ. ಏನನ್ನೋ ಸಮರ್ಥನೆ ಮಾಡಲಿಕ್ಕೆ ಹೋಗಿ ಯಾವ್ಯಾವುದನ್ನೋ ತೊಗೊಂಬರ್ತಾ ಇದ್ದಾರೆ. ದೇವೇಗೌಡರು ಸೈಟ್ ತೊಗೊಂಡಿಲ್ವೇನ್ರಿ? ಯಡಿಯೂರಪ್ಪನ ಮಕ್ಕಳು ತೊಗೊಂಡಿಲ್ವೇ? ಅವ್ರ ಬಾ ಮಕ್ಕಳು ತೊಗೊಂಡಿಲ್ವೇ? That is not the question, Mister Siddaramaiah. The question is fifty fifty. Fifty ಫಿಫ್ಟಿಯಲ್ಲಿ ಎಷ್ಟು ಜನ ತೊಗೊಂಡಿದ್ದಾರೆ, ಎಷ್ಟು ಜನ ತೊಗೊಂಡಿದ್ದಾರೆ ಇವತ್ತು? ಅದು ದೊಡ್ಡ ಲೂಟಿ, ಅದು ದೊಡ್ಡ ಲೂಟಿ. ಅದು ಸುಮಾರು ಐದು ಸಾವಿರ ಕೋಟಿಗೂ ಮೀರಿ ಲೂಟಿ ಆಗಿರುವಂಥದ್ದು. ಅದ್ರ ಬಗ್ಗೆ ನೀವು ಹೇಳಬೇಕು. ನೀವೇ ಹೇಳಿದ್ದೀರಾ ಮೈಸೂರು ಮೂಡ ಕಿತ್ತೋಗಿದೆ, ಮೈಸೂರು ಮೂಡ ಕಿತ್ತೋಗಿದೆ ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿದ್ದೀರಾ. ಕಿತ್ತೋಗಿರೋ ಮೂಡನ್ನು ರಿಪೇರಿ ಮಾಡಬೇಕು ಅಥವಾ ಸುಮ್ಮನೆ ಯಾರ್ಯಾರ ಮೇಲೆ ಏನೇನೋ ಹೇಳ್ಕೊಂಡು ತಿರುಗೋದು ನೀವು ಕತೆ? ನೋ, ಹಂಗಲ್ಲ ಇದು, ಹಂಗಲ್ಲ ಇದು.